ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಹೋದ ಸಾರಿ ನೀವು ಸೌತ್ ಕಿಚನ್ ಕತೆ ಕೇಳಿದ್ರಿ. ಇವತ್ತು ಮತ್ತೆ ಅದರ ಎದುರುಗಡೆ ಇರುವಂತದ್ದೇ ಹಲೋ ದೋಸೆ ಮಾಸ್ಟರ್. ಹಲೋ ದೋಸೆ ಮಾಸ್ಟರ್ ಅಂತ ಯಾಕೆ ಹೆಸರಿಟ್ರಿ ಅಂದ್ರೆ, ದೋಸೆಗೆ ಅಂದ್ರೆ ಮಾಸ್ಟರ್ ತರ ಇರ್ತಾರೆ ಸರ್, ಅವ್ರಿಗೆ ಒಂದು ದೊಡ್ಡ ಗೌರವ ಕೊಡಬೇಕಾಗಿತ್ತು. ಇದು ಕೂಡ ಆರ್ ಪ್ರಭಾಕರ್ ಸರ್ದ ಹೆಸರು ಚೂಸ್ ಮಾಡಿ ದೋಸೆ ಮಾಸ್ಟರ್ ಅಂತ ಇಟ್ಟಿದ್ದಾರೆ. ಈ ದೋಸೆ ಹೆಸರು ಇಡೀ ಜಗತ್ತಿನಲ್ಲಿ ಯಾರ್ಯಾರು ದೋಸೆ ಮಾಡ್ತಾರೋ ಆ ದೋಸೆ ಮಾಡೋರಿಗೆ ಇದು ಅರ್ಪಣೆ ಈ ಹೋಟೆಲ್ ಅಂತ ಹೇಳಿದ್ದಾರೆ. ಬನ್ನಿ ಅದ್ರ ಕತೆ ಕೇಳಿಸ್ತೀನಿ ನಿಮಗೆ. ಬಸವನಗುಡಿ ಎನ್ ಆರ್ ಕಾಲೋನಿಯಲ್ಲಿರುವ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇದೆ ಸೌತ್ ಕಿಚನ್ ಏನು ಹೋಟ್ಲ್ ಇದೆ, ಅದರ ಆಪೋಸಿಟ್ ಇರುವಂಥದ್ದೇ ಈ ಹಲೋ ದೋಸೆ ಮಾಸ್ಟರ್. ಬನ್ನಿ ಇದ್ರ ಕತೆ ಹೇಳ್ತೀನಿ ನಿಮಗೆ. ದೋಸೆ ಹೇಗಿರ್ತು ಭಾಳ ವಿಶೇಷವಾಗಿ ಹಂಚು ತಂದಿದಾರಂತೆ, ಆ ಕತೆ ಕೇಳ್ರಿ ಚೆನ್ನಾಗಿರುತ್ತೆ. ಬರೀ ದೋಸೆ ಹಿಟ್ಟು ಚೆನ್ನಾಗಿದ್ರೆ ಮಾತ್ರ ಸಾಲದು, ಅದ್ರ ಹಂಚು ಕೂಡ ವಿಶೇಷವಾಗಿದೆ. ಬನ್ನಿ, ನನಗೂ ಕುತೂಹಲ ಇದೆ, ಹಂಚು ಹೇಗೆ ತಂದ್ರು, ಹಿಟ್ಟು ಹೇಗೆ ಮಾಡಿದ್ರು, ದೋಸೆ ಹೆಂಗೆ ತಯಾರಾಗುತ್ತೆ, ಎಷ್ಟು ರೇಟಿಗೆ ಕೊಡ್ತಾರೆ, ಅವು ಎಲ್ಲವನ್ನು ಹೇಳ್ತೀನಿ. ಈ ಹಲೋ ದೋಸೆ ಮಾಸ್ಟರ್ಗೆ ತಮಗೆ ಸ್ವಾಗತ ಗೆಳೆಯರೇ. ಈ ಹೆಸರು ಹೇಗೆ ಹುಡುಕಿದ್ರಿ ಸರ್?
ಸರ್, ನಮ್ಮ ತಂದೆನೇ ಕೊಟ್ಟಿದ್ದದು ಹಲೋ ದೋಸೆ ಮಾಸ್ಟರ್ ಅಂತ.
ಹೌದಾ?
ಹೌದು. ಅದು ಏನಕ್ಕೆ ಬಂತು ಅಂದರೆ, ನಮ್ಮ ಕಾರ್ಮಿಕರು ದೋಸೆ ಭಟ್ರು ಇಲ್ಲ ದೋಸೆ ಮಾಸ್ಟರ್ನ ಅವ್ರಿಗೊಂದು ರೆಸ್ಪೆಕ್ಟ್ ಥರ ಕೊಡೋಣ.
ಹಾ ಹಾ
ಅವ್ರನ್ನ ಯಾರು ಯೋಚನೆ ಮಾಡಲ್ಲ, ಏಯ್ ಒಂದು ದೋಸೆ ಹಾಕೋ ಅಂತಾರೆ.
ಓಕೆ ಹಾ
ಅವ್ರಿಗೆ ಅಟ್ಲೀಸ್ಟ್ ಕರಿಬೇಕಾರೆ ಹಲೋ ದೋಸೆ ಮಾಸ್ಟರ್ ಅಂದರೆ ಅವ್ರಿಗೂ ಖುಷಿ ಆಗತ್ತೆ. ಸರ್, ಮುಂಚೆ ಸೌತ್ ಕಿಚನ್ ಎಪಿಸೋಡಲ್ಲೇ ಹೇಳಿದ್ದೆ ನಾನು ನಿಮಗೆ, ನಮ್ಮ ಜಾಗ ಎಂಬತ್ತು ಪರ್ಸೆಂಟ್ ಅಷ್ಟು ಪ್ರೊಡಕ್ಷನ್ಗೆ ಯೂಸ್ ಮಾಡ್ತೀವಿ, ಬರೀ ಇಪ್ಪತ್ತು ಪರ್ಸೆಂಟ್ ಮಾತ್ರ ಕಸ್ಟಮರ್ ಏರಿಯಾಗೆ ಮಾಡ್ತೀವಿ ಅಂತ.
ಹಾ ಹ್ಮ್ ಹ್ಮ್
ದೋಸೆ ಅನ್ನೋದನ್ನ ಲೈವಲ್ಲಿ ಕೊಡ್ಬೇಕು ಸರ್, ನೀವು ಜನಕ್ಕೆ ಕಾಣಿಸ್ಬೇಕು ನಾವು ಯಾವಾಗ ಮಾಡ್ತೀವಿ ದೋಸೆ, ಯಾವ ರೀತಿಲಿ ಮಾಡ್ತೀವಿ ದೋಸೆನ.
ಹಾ ಓಕೆ ಹಾ ಹಾ
ಸೊ ನಮ್ಮ ದೋಸೆಯಲ್ಲಿ ನಾವು ಸೋಡಾ ಮತ್ತು ಮೈದಾ ಮಿಕ್ಸ್ ಮಾಡಲ್ಲ.
ಹಾ
ನಾವೇನು ಮಾಡ್ತೀವಿ, ಒನ್ ಡೇ ಫರ್ಮೆಂಟೇಷನ್ ಎಕ್ಸ್ಟ್ರಾ ಕೊಡ್ತೀವಿ.
ಹಾ
ನಿನ್ನೆ ಮಾಡಿದ ರಾತ್ರಿ, ನಾ ರಾತ್ರಿ ಹಿಟ್ ಮಾಡಿದ್ನ ನಾವು ಬೆಳಗ್ಗೆ ಯೂಸ್ ಮಾಡಲ್ಲ, ಮಧ್ಯಾಹ್ನಕ್ಕೆ ಯೂಸ್ ಮಾಡ್ತೀವಿ, ಸಾಯಂಕಾಲಕ್ಕೆ ಯೂಸ್ ಮಾಡ್ತೀವಿ.
ಹಾ ಹಾ
ಸೊ ಸ್ವಲ್ಪ ಫರ್ಮೆಂಟೇಷನ್ ಇನ್ನೊಂದು ಸ್ವಲ್ಪ ಚೆನ್ನಾಗಿರುತ್ತೆ, ಹುಳಿ ಬಂದಿರುತ್ತೆ, ನ್ಯಾಚುರಲ್ ಆಗಿ ಹುಳಿ ಬಂದಿರುತ್ತೆ.
ಓಕೆ
ಬೇರೆಯವ್ರು ಏನು ಮಾಡ್ತಾರೆ, ಇವಾಗ ಮಾಡಿದ್ದು ಹಿಟ್ಟನ್ನ ಇವಾಗಲೇ ದೋಸೆ ಮಾಡಬೇಕು ಅಂದ್ಬಿಟ್ಟು ಸೋಡಾ ಹಾಕ್ತಾರೆ, ಸಾಫ್ಟ್ ಬರಲಿ ಅಂತ.
ಹಾ
ನಾವು ಆ ಥರ ಮಾಡಲ್ಲ ಸರ್.
ಆಮೇಲೆ ಇನ್ನೊಂದು ಕೇಳಿದೆ, ಹಂಚೆ ಸ್ಪೆಷಲ್ ಆಗಿ ಇದೆ.
ಹೌದು ಸರ್, ನಮ್ಮ ಹಂಚು ಬಂದರೆ ಒಂದು ಏಳಿಂದ ಎಂಟು ಇಂಚ್ ಇರುತ್ತೆ.
ಹಾಂ
ಏನಕ್ಕೆ ಅಂದರೆ ಆ ಹೀಟ್ನ ರಿಟೈನ್ ಮಾಡ್ಕೊಬೇಕು ದೋಸೆ ಮಾಡಿದಾಗ.
ಹಾಂ ಹಾಂ
ನೀವು ನಮ್ಮ ದೋಸೆ ನೋಡಿದ್ರೆ ನಿಮ್ಗೆ ಆ ದೋಸೆ ಕಲರಲ್ಲೇ ಗೊತ್ತಾಗುತ್ತೆ ನಿಮಗೆ. ನೀವು ಬೇರೆ ಕಡೆ ದೋಸೆಗೂ ನಮ್ಮ ಹೋಟೆಲ್ ದೋಸೆಲ್ಲೂ ನಿಮಗೆ ವ್ಯತ್ಯಾಸ ಅಲ್ಲೇ ಗೊತ್ತಾಗುತ್ತೆ.
ಓಕೆ
ಯಾವಾಗಲೂ ಹಂಚು ದಪ್ಪ ಇರಬೇಕು.
ಓ ಹಾಂ
ಆಫ್ ಮಾಡಿದಾಗಲೂ ಆ ಹೀಟ್ ಹಂಗೇ ಇರುತ್ತೆ. ನಮ್ದು ಬಿಸಿ ಆಗೋಕ್ಕೆ ಒಂದು ಅರ್ಧ ಗಂಟೆ ಬೇಕು ಹಂಚು.
ಹಾಂ
ಆರು ಇಂಚಸ್ ಬೇಕು ಅಂದರೆ ಎಂಟು ಇಂಚಸ್ ಬೇಕಂದ್ರೆ ನಾವೇ ಮಾಡಿಸ್ತೀವಿ ಅದನ್ನ.
ಓಕೆ
ಬೇರೆ ಕಡೆ ತುಂಬ ಸಣ್ಣಕ್ಕಿರೋ ಸಿಗುತ್ತೆ ನಿಮ್ಗೆ, ಎಮ್ ಎಸ್ ಪ್ಲೇಟಲ್ಲಿ ಮಾಡ್ತಾರೆ.
ಹಾಂ
ನಾವು ಕ್ಯಾಶಿಯರನ್ನು ಮಾಡಿಸ್ತೀವಿ ಇಷ್ಟು ದಪ್ಪ ಇರೋದು.
ಹೌದಾ?
ಹೌದು.
ಬೆಣ್ಣೆ ಎಲ್ಲ ಹಾಕ್ಸ್ಕೊಂಡಿದ್ದೀರಿ. ಯಾವ ದೋಸೆ ಸರ್ ಇದು?
ಓಪನ್ ದೋಸೆ ಅಂತ ಹೇಳ್ತಾರೆ.
ಓಪನ್ ದೋಸೆ. ಹಾ ಹೇಳಿ ಸರ್, ನೀವು ರೆಗ್ಯುಲರಾ ಇಲ್ಲಿಗೆ?
ರೆಗ್ಯುಲರ್ ಇಲ್ಲಿ ಬರ್ತದೆ.
ಹಾ, ಏನ್ ಹೇಳ್ತೀರಿ ದೋಸೆ ಮಾಸ್ಟರ್ ಬಗ್ಗೆ?
ದೋಸೆ ಮಾಸ್ಟರ್ ಚೆನ್ನಾಗಿದೆ, ವಿಧ ವಿಧವಾಗಿದೆ, ಚೆನ್ನಾಗಿದೆ.
ಹಾ ಸರ್, ನೀವೇನ್ ಹೇಳ್ತೀರಿ?
ಚೆನ್ನಾಗಿದೆ. ನಾವು ತಿಂತಾ ಇರೋದು ಹಬೆ ದೋಸೆ.
ನೀವು ತಿಂತಾ ಇರೋದು ಅದೇ ಹಬೆ ದೋಸೆನಾ?
ಹಬೆ ದೋಸೆ, ಹಬೆ ಹಬೆ ದೋಸೆ
ಹಬೆಯಿಂದ ಮಾಡಿರೋಂಥದ್ದು. ಓಕೆ, ಹಾ ಹಾ ಚೆನ್ನಾಗಿದೆಯಾ ಸರ್?
ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು.
ಸೂಪರ್ ಆಗಿದೆ.
ಹೌದಾ?
ವೆರೈಟೀಸ್ ಆಫ್ ದೋಸೆ ಸಿಗತ್ತೆ.
ಹಾ
ಮಸಾಲೆ ದೋಸೆ ಆಗಿರ್ಬೋದು, ಪುಡಿ ಮಸಾಲೆ ದೋಸೆ, ಸಾಗು ಮಸಾಲೆ ದೋಸೆ, ಇನ್ನೊಂದು ಬಟರ್ ಸ್ಪಂಜ್ ದೋಸೆ ಅಂತ ಮಾಡ್ತೀವಿ ಸರ್.
ಹಾ ಹಾ
ತುಂಬ ಜನಕ್ಕೆ ಇಷ್ಟ ಆಗತ್ತೆ ಇಲ್ಲಿ ಏರಿಯಾದವ್ರಿಗೆ, ಈ ಹಿರಿಯರಿಗೆಲ್ಲ.
ಹಾ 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 ಓಕೆ ಹ್ಞೂ
ಒಂದು ಖಾಲಿ ದೋಸೆ ಥರ ಬರ್ತದೆ, ಇನ್ನೊಂದು ಪಲ್ಯ ಕೊಡ್ತೀವಿ, ಒಂದು ಬೆಣ್ಣೆ ಕೊಡ್ತೀವಿ, ಚಟ್ನಿ ಕೊಡ್ತೀವಿ.
ಹ್ಞೂ
ಜನಕ್ಕೆ ಅದು ಖುಷಿಯಾಗಿರೋದು. ಮೂವತ್ತೈದು ರೂಪಾಯಿ ಸರ್ ಪ್ರೈಸಿಂಗ್ ಒಂದು ದೋಸೆ.
ಓ ದೋಸೆ ಯಾವುದಾದ್ರೂ ತೊಗೊಳ್ಳಿ.
ಇಲ್ಲ, ಬಟರ್ ಸ್ಪಾಂಜ್ ದೋಸೆ ಮೂವತ್ತೈದು ರೂಪಾಯಿ.
ಹಾಂ, ಉಳಿದಿದ್ದು?
ಅಲ್ಲಿ ಮೂವತ್ತೈದು ರೂಪಾಯಿ ತೊಂಬತ್ತರೆಗೂ ಹೋಗುತ್ತೆ ನಮ್ಮ ದೋಸೆ.
ಹಾಂ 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 ಹ್ಞೂ
ಏನಕ್ಕೆ ಅಂದರೆ ಚೀಸ್ ಬರುತ್ತೆ, ಬೇರೆ ಬೇರೆ ಥರ ವೆರೈಟೀಸ್ ಎಲ್ಲ ಬರುತ್ತೆ.
ಹ್ಞೂ
ಸೊ ಮೂವತ್ತೈದು ರೂಪಾಯಿಂದ ತೊಂಬತ್ತು ರೂಪಾಯಿವರೆಗೂ ವೆರೈಟೀಸ್ ಸಿಗತ್ತೆ ನಿಮಗೆ.
ಓಕೆ.
ಸೊ ನೀವು ಮೂವತ್ತೈದು ರೂಪಾಯಿ ತೊಗೊಬೋದು ದೋಸೆ, ಏನು ಪ್ರಾಬ್ಲಮ್ ಇಲ್ಲ, ಹೊಟ್ಟೆ ತುಂಬುತ್ತೆ.
ಇದು ಬಾಡಿಗೆನಾ ಸರ್ ಬಿಲ್ಡಿಂಗ್?
ಅದು ಬಾಡಿಗೆ ಸರ್.
ಓಕೆ, ಬಾಡಿಗೆ ಬಿಲ್ಡಿಂಗ್.
ಹಾಂ
ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್?
ಸರ್, ಎರಡು ಒಟ್ಟು ಸೇರಿ ಮೂವತ್ತು ಮೂವತ್ತೈದು ಜನ ಇದೀವಿ.
ಓ, ಅಲ್ಲಿ ಇಲ್ಲಿ.
ಸೌತ್ ಕಿಚನು ದೋಸೆ ಮಾಸ್ಟರ್ ಸೇರಿ ಮೂವತ್ತೈದು ಜನ ಇದೀವಿ.
ಹಾಂ, ಮತ್ತೆ ಆಡಳಿತ ವ್ಯವಸ್ಥೆ ಒಂದೇ ಇಲ್ಲಿ?
ಒಂದೇ ಒಂದೇ ಇಲ್ಲಿ ಸೌತ್ ಕಿಚನಲ್ಲಿ ನಿಮ್ಗೆ ಗ್ರೈಂಡಿಂಗ್ ಎಲ್ಲ ಆಗೋದು ಸೌತ್ ಕಿಚನಲ್ಲೇ.
ಹಾಂ,
ಅಲ್ಲಿ ಏನಿದ್ರೆ ಲೈವ್ ಕಿಚನ್ ಥರ ಕಾಣಿಸುತ್ತೆ ನಿಮಗೆ.
ಹೌದಾ?
ನಿಮ್ಮ ಮುಂದೆ ದೋಸೆ ಹೋಗಿ ಕೊಡ್ತಾರೆ, ಎಲ್ಲ ಇಲ್ಲೇ ಆಗುತ್ತೆ, ಪ್ರೊಡಕ್ಷನ್ ಎಲ್ಲ ಇಲ್ಲೇ ಆಗುತ್ತೆ.
ಉಳಿದಿದ್ದೆಲ್ಲ ಇಲ್ಲೇ ರೆಡಿ, ಸೌತ್ ಕಿಚನ್ ಎಲ್ಲ ರೆಡಿ ಆಗುತ್ತೆ. ಓಕೆ.
ಸೊ ದೋಸೆ ಮಾಸ್ಟರ್ಗಳು ಮಾತ್ರ ಅಲ್ಲಿ ಇರ್ತಾರೆ, ನಾಲ್ಕು ಜನ ದೋಸೆ ಮಾಸ್ಟರ್ ಸರ್.
ಹಾಂ, ಎಷ್ಟು ಜನ ದೋಸೆ ಮಾಸ್ಟರ್ ಇದ್ದಾರೆ ನಿಮ್ಮ ಹತ್ರ?
ನಮ್ಮಲ್ಲಿ ಮೂರು ಜನ ದೋಸೆ ಮಾಸ್ಟರ್ ಇದ್ದಾರೆ, ಮೂರು ಜನ ಕೌಂಟರ್ ಹುಡುಗರು ಬೇಕಾಗ್ತಾರೆ, ಆರು ಜನ ಇರ್ತಾರೆ ಸರ್.
ಹಾಂ, ಓಕೆ. ಹಾಂ, ಏ ಏನ್ ದೋಸೆ ಕಣ ಇದು?
ಇದು ಗುಂಟೂರು ಮಸಾಲೆ ಅಂತ.
ಗುಂಟೂರು ಮಸಾಲೆ.
ಆ, ಗುಂಟೂರು ಮಸಾಲೆ.
ಖಾರ ಜಾಸ್ತಿ ಇರುತ್ತಾ?
ಆ, ಸ್ವಲ್ಪ ಇದು ಸ್ಪೈಸಿ ಇರತ್ತೆ ತಿನ್ನಕ್ಕೆ.
ಹಾ ಹಾ ಓಕೆ, ಚೆನ್ನಾಗಿದ್ಯಾ?
ಚಟ್ನಿ ಚೆನ್ನಾಗಿದೆ. ಕ್ರಿಸ್ಪಿ ಆಗಿದೆ. ಹಾ.
ರೆಗ್ಯುಲರಾ ನೀವಿಲ್ಲಿ?
ಹಾ, ರೆಗ್ಯುಲರ್.
ಏನ್ ಮನೆ ಇಲ್ಲೇನಾ ನಿಮ್ದು?
ಹಾ.
ಏ ಪುಣ್ಯ ಮಾಡಿದ್ಯಪ್ಪ ನೀನು, ನೀನ್ ದಿವಸ ಬರ್ಬೋದು.
ದಿವಸ.
ಏನ್ ಓದ್ತಾ ಇದ್ದೀರಿ?
ಈಗ ನಾನು ಸೆವೆಂತ್ ಓದ್ತೀನಿ.
ಸೆವೆಂತ್ ಓದ್ತಾ ಇದ್ದೀರಿ. ಯಾವ ಸ್ಕೂಲು?
ಶ್ರೀ ಕುಮಾರನ್ಸ್.
ಚೆನ್ನಾಗಿದ್ಯಾ?
ಹಾ.
ಹಾ, ಸೂಪರ್. ಮುಂದೆ ಏನಾಗ್ಬೇಕಂತ
ಯೋಚನೆ ಮಾಡಿ.
ಇನ್ನೂ ಯೋಚನೆ ಮಾಡಿಲ್ಲ. ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರೋ ಅಲ್ವಾ, ಆಮೇಲೆ ಯೋಚನೆ ಮಾಡುವ.
ರಾಂಗ್.
ಈಗ ಯಾಕೆ ತಲೆ ಕೆಡಿಸ್ಕೊಂತೀಯ?
ರಾಂಗ್.
ಸೂಪರ್. ಈ ಸೌತ್ ಕಿಚನ್ ಚೆನ್ನಾಗಿ ನಡೆಯುತ್ತೆ ಬಿಡಪ್ಪ, ಇಲ್ಲೇ ಸುಧಾರ್ಸಕ್ ಆಗ್ತಿಲ್ಲ ಅನ್ನೋ ಕಾಲ ಹೇಗೆ ಇದಕ್ಕೆ ಇದನ್ನು ಮಾಡಿ ರಿಸ್ಕ್ ಅಂತ ಅನಿಸ್ತಾ ಇನ್
ಹಾಂ ಸರ್, ನಮ್ಮಲ್ಲಿ ಒಂದು ದೋಸೆಗೆ ಒಂದು ಬೇಡಿಕೆ ಇತ್ತು ಯಾವಾಗಲೂ ಸೌತ್ ಕಿಚನಲ್ಲಿ.
ಇತ್ತು. ಹ್ಮ್
ಬಟ್ ದೋಸೆನ ಇಲ್ಲೇ ಸೌತ್ ಕಿಚನಲ್ಲಿ ಹಾಕಿದ್ರೆ ತುಂಬ ಕಷ್ಟ ಆಗ್ತಾ ಇತ್ತು, ಜನಕ್ಕೂ ಕಷ್ಟ ಆಗ್ತಾ ಇತ್ತು.
ಹ್ಮ್
ಯಾಕಂದ್ರೆ ದೋಸೆ ಏನಂದ್ರೆ ಒಂದು ದೋಸೆ ಇದು ಖಾರ ಬಾತು ಕೇಸರಿ ಬಾತೆಲ್ಲ ರೆಡಿ ಇರುತ್ತೆ, ನೀವು ಕೇಳಿದ ತಕ್ಷಣ ಕೊಡ್ಬೋದು.
ಹ್ಮ್ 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 ಹ್ಮ್
ದೋಸೆ ಆ ಥರ ಅಲ್ಲ, ವೆಯ್ಟಿಂಗ್ ಪೀರಿಯಡ್ ಇರುತ್ತೆ, ಒಂದು ಏಳರಿಂದ ಎಂಟು ನಿಮಿಷ ಬೇಕೇ ಬೇಕು ಕಾಯೋಕ್ಕೆ. ಸೊ ನಾವು ಇದನ್ನ ದೋಸೆನ ಸೌತ್ ಕಿಚನಲ್ಲಿ ಮಾಡಿದರೆ ಗ್ರಾಹಕರಿಗೆ ತುಂಬ ತೊಂದರೆ ಆಗ್ತಾ ಇತ್ತು.
ಹ್ಮ್
ಸೊ ನಮಗೆ ಎದುರುಗಡೆ ಜಾಗ ಖಾಲಿ ಆಯಿತು, ನಮ್ಗೆ ಖುಷಿ ಆಯಿತು. ಸೊ ಅಲ್ಲೇ ಮಾಡೋಣ ಅಂತ ಅನಿಸ್ತು, ಸಿಕ್ತು, ಅಲ್ಲಿ ಮಾಡಿದ್ವಿ ಸರ್.
ಎಷ್ಟು ಜಾಗ ಸರ್ ಇದು?
ಸರ್ ಎದುರುಗಡೆ ಜಾಗ ಮುನ್ನೂರು ಅಡಿ ಇದೆ ಸರ್.
ಮುನ್ನೂರು ಅಡಿ.
ಹ್ಞೂ
ಹಾ, ಅದ್ಭುತವಾಗಿ ಡಿಸೈನ್ ಮಾಡಿದ್ದೀರಿ.
ಹೌದೌದು, ಮುನ್ನೂರು ಅಡಿ, ಬರೀ ಲೈವ್ ಕಿಚನ್ ಅಷ್ಟೇ.
ಮುನ್ನೂರು ಅಡಿ ಥರ ಕಾಣಿಸೋದೇ ಇಲ್ಲ ಇದು.
ಕರೆಕ್ಟ್.
ಹಾ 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 ಓಕೆ.
ಅದು ಕಾರ್ನರ್ ಜಾಗ, ದೇವ್ರ ದಯೆಯಿಂದ ಕಾರ್ನರ್ ಜಾಗನೇ ಸಿಕ್ತು. ಹಾಗೆ ಸ್ವಲ್ಪ ದೊಡ್ಡದಾಗೆ ಕಾಣಿಸುತ್ತೆ. ಮುನ್ನೂರು ಅಡಿ ಜಾಗ ಮಾಡಿದ್ವಿ ಸರ್ ಅದನ್ನ.
ಹಾ ಹಾ ಆ್ಯಕ್ಚುಲಿ ಬಿಸ್ನೆಸ್ ನಡೆಯೋದು ಸ್ಯಾಟರ್ಡೆ ಸಂಡೇ ಮೇಲೆ ಡಿಪೆಂಡ್ ಆಗುತ್ತೆ ಬಿಸ್ನೆಸ್ ಅಂತ ಹೇಳ್ತಾರೆ, ಅದು ನಿಜನಾ?
ಸರ್ ವೀಕೆಂಡ್ ಜಾಸ್ತಿ ಇದ್ದೇ ಇರುತ್ತೆ ವ್ಯಾಪಾರ, ಯಾಕಂದರೆ ವ್ಯಾಪಾರದ ವಹಿವಾಟು ಜಾಸ್ತಿ ಇರೋದೇ ವೀಕೆಂಡು.
ಹ್ಮ್ ಹ್ಮ್
ಅದು ಬಿಟ್ಟರೆ ವೀಕ್ ಡೇಸು ಇದೆ ಸರ್. ಈ ಕೆಲ್ಸಕ್ಕೆ ಹೋಗೋರು, ಸ್ಕೂಲ್ಗೆ ಹೋಗೋರು, ಮಕ್ಕಳು ಯಾರೇ ಆಗಿರಲಿ ಇಲ್ಲೊಂದು ಡ್ರಾಪ್ ಮಾಡಿಕೊಂಡು ಏನಾದ್ರು ಬೇಕಾದ್ರೆ ಪಾರ್ಸೆಲ್ ತೊಗೊಂಡು ಹೋಗ್ತಾರೆ ಸರ್.
ಹ್ಮ್ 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 ಹ್ಮ್
ಸೊ ವ್ಯಾಪಾರ ತುಂಬ ಚೆನ್ನಾಗಿರೋದು ಶನಿವಾರ ಭಾನುವಾರನೇ, ವೀಕ್ ಡೇಸ್ ಚೆನ್ನಾಗಿದೆ ಭಾನುವಾರ.
ಹ್ಮ್ ಅದ್ರ ಹಿಂದಿನ ದಿವಸ ಒಂದು ಅಂದಾಜಲ್ಲಿ ಲೆಕ್ಕ ಹಾಕಿರ್ತೀರಾ, ಇದು ಇಷ್ಟು ಹೋಗ್ಬೋದು ಏನು ಅಂತ?
ಹೌದು ಸರ್, ಹೌದು ಹೌದು.
ಎಷ್ಟು ದೋಸೆ ಹಿಟ್ಟು ಹೋಗುತ್ತೆ ಅಲ್ಲಿ
ಹಿಟ್ಟು ಸರ್ ನಮ್ಮ ದೋಸೆ ಒಂದು ಸುಮಾರು ಒಂದು ಸರಿ ಸುಮಾರು ಒಂದು ಐನೂರು ದೋಸೆ ಹೋಗುತ್ತೆ ಎವ್ರಿ ಡೇ.
ದಿವಸ?
ಹ್ಞೂ Every day.
Every day. Saturday Sunday ಬಂದರೆ
ಸ್ಯಾಟರ್ಡೆ ಸಂಡೇ ಬಂದು ಆರುನೂರಿಂದ ಏಳ್ನೂರು ಹೋಗುತ್ತೆ.
ಏಳ್ನೂರು ದೋಸೆ ಹೋಗುತ್ತೆ.
ಹ್ಞೂ
ಅದು ಟೈಮಿಂಗ್ ಏನು ಸರ್?
ಅದು ಟೈಮಿಂಗ್ ಬಂದು ಬೆಳಗ್ಗೆ ಎಂಟು ಗಂಟೆ ಓಪನ್ ಮಾಡ್ತೀವಿ ಸರ್.
ಹಾಂ
ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಮಾಡಿ ಒಂದೂವರೆ ಕ್ಲೋಸ್ ಆಗುತ್ತೆ.
ಹಾಂ
ಮತ್ತೆ ನಾಲ್ಕೂವರೆ ಓಪನ್ ಆಗುತ್ತೆ, ಒಂಬತ್ತುವರೆ ಕ್ಲೋಸ್ ಆಗುತ್ತೆ.
ಹಾಂ ಹಾಂ ರಜಾ ಯಾವತ್ತೂ ಇಲ್ಲ?
ರಜಾ ಯಾವತ್ತೂ ಇಲ್ಲ, ಎರಡು ಹೋಟ್ಲು ರಜಾ ಇಲ್ಲ.
ಎರಡು ಹೋಟೆಲ್ಗೆ ಯಾವತ್ತೂ ರಜಾ ಇಲ್ಲ.
ಬಟ್ ನಮ್ಮ ಕಾರ್ಮಿಕರು ರಜಾ ಕೊಡ್ತೀವಿ, ವಾರದಲ್ಲಿ ಒಂದು ರಜಾ ಇರುತ್ತೆ
ಹೆಂಗೆ ಮೇಂಟೈನ್ ಮಾಡ್ತೀರಿ ಅದನ್ನ?
ಸರ್. ಒಬ್ಬ ರಜಾ ತೊಗೊಂಡಿರ್ತಾರೆ, ಇನ್ನೊಬ್ರು ಆ ಡ್ಯೂಟಿ ಮಾಡ್ತಾ ಇರ್ತಾರೆ.
ಹಾಂ ಹಾಂ
ನೆಕ್ಸ್ಟ್ ಡೇ ಇನ್ನೊಬ್ರು ತೊಗೊಂಡ ಇನ್ನೊಬ್ರು ಬಂದಿರ್ತಾರೆ.
ಅಂದರೆ ನೀವು
ಸೊ ನಮ್ಮಲ್ಲಿ ಒಂದು ಇಬ್ಬರು ಜನ ನೆಕ್ಸ್ಟಾನೇ ಇಟ್ಕೊಂಡಿರ್ತೀವಿ ನಮ್ಗೆ ಆ ರಜಾ ಬಿಡಕ್ಕೆ ಅಂತಾನೆ.
ಹಾಂ ಹಾಂ
ಅದಕ್ಕೆ ಏನು ಹೇಳ್ತಾರೆ, ಯಾರಾದರೂ ಹೊಸೊಬ್ರು ಇದ್ರು ಅವರು ಕೆಲಸ ಹೇಳ್ಕೊಡ್ಬೋದು, ನಮ್ಮಲ್ಲಿ ಏನು ದೊಡ್ಡ ವಿಷಯ ಅಲ್ಲ.
ಹಾಂ ಓಕೆ.
ಇದು ಒಂದು ಸಂಸ್ಥೆ ಅನ್ನೋಕ್ಕಿಂತ ಒಂದು ವಿದ್ಯಾಸಂಸ್ಥೆ ಥರನೂ ಮಾಡ್ಬೋದು,
ಹಾಂ ಹೆಂಗೆ?
ಹೇಳ್ಕೊಡೋದು.
ಓಕೆ ಸರ್, ತುಂಬ ಡಿಮ್ಯಾಂಡ್ ಇದೆ ಅದಕ್ಕೆ, ದಯವಿಟ್ಟು ಮಾಡಿ ಅದನ್ನ
ನನಗೇನು ಗೊತ್ತು ವಿದ್ಯೆ ನಿಮ್ಗೆ ಹೇಳ್ಕೊಡೋದು. ಹಂಡ್ರೆಡ್ ಪರ್ಸೆಂಟ್ ಮಾಡೋಣ ಸರ್, ನಿಮ್ಮ ವಾಹಿನಿ ಮುಖಾಂತರ ಮಾಡೋಣ
ಸರ್. ದಯವು ಹೆಂಗಿದೆ ಅಂದ್ರೆ ಅದಕ್ಕೆ ಸರ್, ಹೊಸ ಹೋಟ್ಲ್ ಮಾಡೋರಿಗೆ ಪಾಪ ಏನೂ ಅನುಭವ ಇಲ್ಲ ಸರ್.
ಸರ್. ಇವಾಗ ಹೋಟ್ಲು ನಿಮ್ಗೆ ಗೊತ್ತಿರ್ಬೇಕು, ಐಡಿಯಾ ಗೊತ್ತಿರಬೇಕು.
ಹಾ
ಈಗ ಸುಮ್ಮನೆ ಅದ ದುಡ್ಡಿದೆ ನಾನು ಹೋಟ್ಲು ಮಾಡ್ತೀನಿ ಅಂತ ಇರಬಾರ್ದು.
ಹಾ
ನೀವು ಹೋಟ್ಲು ಯಾವ ಕಾರಣಕ್ಕೆ ಮಾಡ್ತಾ ಇದ್ದೀರಾ, ಎಲ್ಲಿ ಮಾಡ್ತಾ ಇದ್ದೀರಾ ಅದು ತುಂಬ ಮುಖ್ಯ ಆಗಿರುತ್ತೆ.
ಹಾ ಓಕೆ.
ಹೇಗೆ ಮಾಡ್ತೀರಾ, ಎಲ್ಲ ಕ್ವಶನ್ಸ್ಗೂ ನೀವೇ ಆನ್ಸರ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಮ್ಗೇನು ಅನುಭವ ಇದೆ.
ಹಾಂ ಹಾಂ
ಆಯಿತು, ಲಾಸ್ ಆದರೆ ಹೆಂಗೆ, ಏನಕ್ಕೆ ಲಾಸ್ ಆಗ್ತಾ ಇದೆ, ಈ ಪ್ರಶ್ನೆಗಳೆಲ್ಲ ನೀವೇ ಉತ್ತರ ತೊಗೊಬೇಕು. ನಿಮಗೆ ಐಡಿಯಾ ಬರುತ್ತೆ, ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗ್ತೀರಾ ಸರ್.
ಏನೋ ನಿರುದ್ಯೋಗ ಇದ್ದೀನಿ, ಏನಾದರೂ ಒಂದು ಮಾಡ್ಬಿಡ್ಬೇಕು ಅಂತ ಬರೋ ಹಾಗಿಲ್ಲ.
ಆ ಥರ ಎಲ್ಲ ಇಲ್ಲ, ನೀವೊಂಥರ ಕಾನ್ಸೆಪ್ಟ್ ಇಟ್ಕೊಂಡಿರ್ಬೇಕು ಮೈಂಡಲ್ಲಿ.
ಹಾಂ
ನಿಮ್ಮದು ಮೇನ್ ಧ್ಯೇಯ ಬಂದು ನಮ್ಮ ಕಸ್ಟಮರ್, ಕಸ್ಟಮರ್ಗೆ ಏನು ಬೇಕೋ ನಾನು ಅದನ್ನ ಫುಲ್ಫಿಲ್ ಮಾಡ್ತೀನಿ, ಅದಿರಬೇಕು.
ಹಾಂ
ಎಲ್ಲ ಕಸ್ಟಮರ್ ಒಂದೇ ಥರ ಇರ್ತಾರಂತನೂ ಅಲ್ಲ, ಅದು ಬೇರೆ ಬೇರೆ ಥರ ಕಸ್ಟಮರ್ ಇರ್ತಾರೆ.
ಓಕೆ. ಹಾಂ ಹಾಂ
ಎಲ್ಲರಿಗೂ ನೀವು ಟ್ರೀಟ್ ಮಾಡಬೇಕು. ಹೇಗೆ ಟ್ರೀಟ್ ಮಾಡ್ತೀರಾ, ನಿಮ್ಮ ಸರ್ವಿಸ್ ಹೇಗಿರುತ್ತೆ, ನಿಮ್ಮ ರುಚಿ ಅಡುಗೆಗಳು ಹೆಂಗೆ, ಅದೆಲ್ಲ ನೋಡಬೇಕು.
ಬೇಕಾದಷ್ಟು ಜನ ಸರ್ ಇವತ್ತು ಡಿಗ್ರಿಗಳು ಮಾಡಿ ಹೊರಗೆ ಬರ್ತಾರೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಫುಡ್ ಇಂಡಸ್ಟ್ರಿ ತುಂಬ ಬೇಗ ಮಾಡ್ತಾರೆ, ನನ್ನ ಕಂಡಂಗೆ ಬೇಗ ಮುಚ್ತಾರೆ.
ಹೌದು ಸರ್, ಹೌದು ಹೌದು,
ಸೊ ಹಂಗಾಗೋದಕ್ಕಿಂತ ನೀವು
ಆ ಥರ ಮಾಡ್ಬೋದು. ಅದೇ ಹೇಳ್ತಾರೆ, ಅದೊಂದು ಪ್ಯಾಷನ್ ಥರ ಇರ್ಬೇಕು ಸರ್, ಪ್ರೊಫೆಷನ್ ಥರ ತೊಗೊಬಾರ್ದು. ಅವ್ರಿಗೆ ಖುಷಿ ಆಗಬೇಕು, ನಮ್ದು ಇಲ್ಲಿದೆ ಅಂತ ಅಂದ್ಕೊಂಡು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾಲ್ಕೈದು ವರ್ಷ ಕಷ್ಟ ಪಡಲೇಬೇಕಾಗತ್ತೆ, ಪಟ್ಮೇಲೆ ನಿಮ್ಗೆ ಪ್ರತಿಫಲ ಸಿಕ್ಕೇ ಸಿಗತ್ತೆ.
ಐದು ವರ್ಷ ಮುಡುಪಾಗಿರ್ಬೇಕು, ಆಮೇಲೆ ಲಾಸು ಲಾಭ ಲೆಕ್ಕಾಚಾರ.
ಹೌದು, ಆಮೇಲಿಂದ ಹೌದೌದು, ನೀವು ಸ್ಟಾರ್ಟಿಂಗೇ ಪ್ರಾಫಿಟ್ ಮಾಡಬೇಕಂತ ರೇಟ್ಗಳೆಲ್ಲ ಏಕ್ದಮ್ ಜಾಸ್ತಿ ಮಾಡ್ಕೊಂಡು ಹೋದರೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ವ್ಯಾಪಾರ.
ಹಾ ಹಾ
ಆ ಥರ ಎಲ್ಲ ಇಲ್ಲ. ಜನಕ್ಕೆ, ಗ್ರಾಹಕರಿಗೆ ಶುಚಿಯಾದ ರುಚಿಯಾದ ಐಟಮ್ ಹೋಗ್ಬೇಕು, ಅವ್ರಿಗೆ ತಟ್ಟೆಲಿರಬೇಕು, ಪ್ರೈಸಿಂಗ್ ಕಮ್ಮಿ ಇರಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ನಿಮ್ಮದು ಲಾಸ್ ಅಂತೂ ಆಗೋದೇ ಇಲ್ಲ, ಖಂಡಿತವಾಗಿ ಆಗಲ್ಲ ಲಾಸ್.
ಆಯಾ ಏರಿಯಾಕ್ಕೆ ತಕ್ಕಂಗೆ, ಆಯಾ ಖರ್ಚಿಗೆ ತಕ್ಕಂಗೆ, ಅದನ್ನ ಇಷ್ಟೇ ಅಂತ ಹೇಳಕ್ ಬರೋದಿಲ್ಲ ಅಂತ.
ಆ ಏರಿಯಾ ತಕ್ಕಂತೆ ಹಂಡ್ರೆಡ್ ಪರ್ಸೆಂಟ್. ನೀವು ಖರ್ಚಿಗೆ ನೀವು ಕ್ಯಾಲ್ಕುಲೇಟ್ ಮಾಡಿರ್ತೀರ sir, food cost, variable cost, fixed cost ಅಂತ ಬರುತ್ತೆ.
ಹ್ಮ್
ನಿಮಗೆ ಊಟದ ಮೇಲೆ ಏನು ಬೀಳುತ್ತೆ ಅದನ್ನ ನೀವು ಫುಡ್ ಕಾಸ್ಟ್ ಅಂತ ಹಾಕ್ತೀರಾ. ವೇರಿಯೇಬಲ್ ಕಾಸ್ಟ್ ಅಂದರೆ ನಿಮಗೆ ಇದು ಜನದ ಬಗ್ಗೆ, ಈ ಡಿಸ್ಪೋಸಬಲ್ಸ್ ಬಗ್ಗೆ, ಆ ಪ್ಲೇಟ್ ತೊಳೆಯೋದು, ಸೋಪ್ ಆಯಿಲು ಅದೆಲ್ಲ ಬರುತ್ತೆ. ಫಿಕ್ಸ್ಡ್ ಕಾಸ್ಟ್ ಅಂದರೆ ಈ current bill, water bill, rent ಅದೆಲ್ಲ. ಇದೆಲ್ಲ ಟೋಟಲ್ ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಗೆ ಇಷ್ಟು ಇಡ್ಲಿ ಹೋಗ್ಬೇಕು, ಇಷ್ಟು ಕಾಫಿ ಹೋಗ್ಬೇಕು ಅಂತ ಗೊತ್ತಾಗುತ್ತೆ.
ಓಹೋ,
ಅದ್ರ ಮೇಲೆ ನೀವು ಪ್ರೈಸಿಂಗ್ ಇರ್ಬೋದು. ಓಕೆ, ನಂಗೆ ಇಷ್ಟು ಇಡ್ಲಿ ಹೋದ್ರೆ ನಾನು ಈ ರೇಟ್ ಇಡ್ಬೋದು, ಇಷ್ಟು ಇಡ್ಲಿ ಹೋಗ್ತದೆ ಈ ರೇಟ್ ಇಡ್ಬೋದು ಅಂತ, ಅಷ್ಟೇ ಸಿಂಪಲ್.
ಹಂಗೆ. ಈ ಅಟ್ಲೀಸ್ಟ್ ಒಂದು ಲೆಕ್ಕಾಚಾರಕ್ಕೆ ಬಂದ್ಬಿಡೋಣ ಸರ್, ಅದೆಲ್ಲ ನನಗೆ ಗೊತ್ತಾಗಲ್ಲ. ಅಟ್ಲೀಸ್ಟ್ ನಾನು ಹೊರಗಡೆ ಹೋಗಿ ಎಷ್ಟು ದುಡಿತಿದ್ನೋ ಅಷ್ಟು ಸಂಬಳ ಆದರೂ ಅದರಿಂದ ಎತ್ತಿಟ್ಕೊಂಡು ಲೆಕ್ಕ ಮಾಡ್ಬೋದಾ ನಾವು?
ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು ಸರ್. ನೀವು ಹೊರಗಡೆ ಬೇರೆಯವ್ರಿಗೋಸ್ಕರ ದುಡಿತಾ ಇರ್ತೀರಾ, ಇಲ್ಲಿ ನಿಮಗೋಸ್ಕರ ದುಡಿತಾ ಇರ್ತೀರಾ.
ಓಕೆ. ಹಾ
ಇನ್ನೊಂದು ಸ್ವಲ್ಪ ಶ್ರಮ ಹಾಕಿದ್ರೆ ಡೈರೆಕ್ಟ್ಲಿ ರಿಲೇಟೆಡ್. ನೀವು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ರೆ ನೀವು ಎಷ್ಟೇ ಕೆಲಸ ಮಾಡಿ ನಿಮ್ದು ಸಂಬಳ ಅನ್ನೋದು ಫಿಕ್ಸ್ ಆಗಿರುತ್ತೆ.
ಹಾ ಹಾ ಓಕೆ.
ಬಟ್ ನಿಮ್ದು ಇಲ್ಲಿ ನೀವು ಎಷ್ಟು ಪ್ರಯತ್ನ ಪಡ್ತೀರಾ, ಎಷ್ಟು ಶ್ರಮ ಹಾಕ್ತೀರಾ, ಹಂಗೆ ನಿಮ್ಮದು ವ್ಯವಹಾರ ಜಾಸ್ತಿ ಆಗ್ತಾ ಇರುತ್ತೆ.
ಹಾ ಹಾ ಹಾಂ ಹಂಗಾರೆ ದಯವಿಟ್ಟು ನಮ್ಮ ಈಗ ನೋಡ್ತಿರೋ ನಿಮ್ಮ ನಂಬರ್ ಹಾಕ್ಬೋದಾ ಅಥವಾ ಹೇಗೆ?
ಹೌದು, ಹಾಕಿ ಸರ್, ನೋ ಪ್ರಾಬ್ಲಮ್. ನನ್ನ ನಂಬರ್ಗೆ ವಾಟ್ಸಪ್ ಮಾಡೋಕೆ ಹೇಳಿ, because unknown number ನಾನು ರಿಸೀವ್ ಮಾಡಲ್ಲ ಯೂಶ್ವಲಿ.
ಯಾರಾದರೂ ವಾಟ್ಸಪ್. ಹಾಂ, ಓಕೆ.
ಸೊ ನನ್ನ ನಂಬರ್ ವಾಟ್ಸಪ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿವರ್ಟ್ ಮಾಡ್ತೀನಿ ಸರ್ ನಾನು.
ಅಂದರೆ ಯಾರಾದರೂ ಕೆಲ್ಸಕ್ಕೆ ಬರ್ಬೇಕನ್ನೋರು ಅಥವಾ ಕಲಿಬೇಕನ್ನೋ ಬರೋರು,
ಕೆಲ್ಸಕ್ಕೆ ಬರೋರು ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಬರ್ಬೋದು ಸರ್, ಯಾರೇ ಆಗಿರ್ಬೋದು ಬರ್ಬೋದು.
ಹಾಂ ಬಂದರೆ ಅವ್ರು.
ಇದಕ್ಕೆ ಏಜ್ ಲಿಮಿಟ್ ಅನ್ನೋದು ಇಲ್ಲ, ಹದಿನೆಂಟು ವರ್ಷ ಅಂತ ಆಗಿರಲೇಬೇಕು.
ಹಾಂ
ಅರವತ್ತು ವರ್ಷವರೆಗೂ ಬರ್ಬೋದು, ನೋ ಪ್ರಾಬ್ಲಮ್.
ಈಗ ಅವ್ನು ಬೇರೆ ಊರಿಂದ ಬರ್ತಾನೆ ಅಂತಂದ್ರೆ ಅವನಿಗೆ ವಸತಿ, ಊಟ ಅದು ಇದು?
ಅವ್ನು ನಾನು ಕೊಡ್ತೀನಿ ಸರ್ ವ್ಯವಸ್ಥೆ ಎಲ್ಲ, ಊಟದ ವ್ಯವಸ್ಥೆ ಎಲ್ಲ ಕೊಡ್ತೀನಿ.
ಹೌದಾ? ಹಾ
ಸಂಬಳ ಅನ್ನೋದು ಕೊಡಲ್ಲ ನಾನು. ಅಂದರೆ ಅವ್ರಿಗೆ ಅವ್ರಿಗಂದ್ರೆ ಸಂಬಳ ಕೊಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ಟ್ರೈನಿಂಗ್ ಥರ ಇರ್ತಾರೆ.
ಹಾ ಹಾ ಹಾ
ಅವ್ರು ಟ್ರೈ ಒಬ್ಬ ಹುಡುಗಾಗೆ ಟ್ರೈನ್ ಆಗ್ತಾರೆ, ಅವ್ರು ಒಬ್ಬ ಮಾಲೀಕನ್ ಥರ ಟ್ರೈನ್ ಆಗಲ್ಲ, ಒಬ್ಬ ಹುಡುಗನಾಗಿ ಟ್ರೈನ್ ಆಗ್ತಾರೆ.
ಹಾ ಹ್ಮ್ ಹ್ಮ್
ಒಂದು ಸರ್ವಿಂಗಿಂದ ನೋಡ್ಕೊಂಡು ಮೇಲ್ಗಡೆ ಕುಕ್ಕಿಂಗ್ವರೆಗೂ ನೋಡ್ಕೊಬೇಕಾಗತ್ತೆ.
ಹಾ ಅವ್ನು ಟ್ರೈನಿಂಗ್ ಥರ ಬರಲಿ, ಆಮೇಲೆ ನಿನಗೆ ಹೋಟೆಲ್ ಮಾಡ್ತೀನಿ ಅಂತಂದ್ರೆ ನೀವು ಅದಕ್ಕೂ ಸಪೋರ್ಟ್ ಮಾಡ್ತೀರಿ, ಗೈಡೆನ್ಸ್ ಕೊಡ್ತೀರಿ.
ಆರಾಮಾಗಿ ಟ್ರೈನ್ ಮಾಡ್ಕೊಬೋದು. ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಮಾಡ್ತೀನಿ ಸರ್. ಎಕ್ವಿಪ್ಮೆಂಟ್ ಎಲ್ಲಿಂದ ತೊಗೊಬೇಕು, ಇಂಗ್ರೀಡಿಯೆಂಟ್ಸ್ ಏನೇನು ಹಾಕೊಬೇಕು, ಅಷ್ಟೆಲ್ಲ ಅವನಿಗೆ ಗೊತ್ತಾಗಿರುತ್ತೆ.
ಹಾ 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 ಓಕೆ.
ಕೆಲಸ ಹೆಂಗೆ ಮಾಡಬೇಕು, ರೆಸಿಪಿಗಳೆಲ್ಲ ಅವನಿಗೆ ಗೊತ್ತಿರುತ್ತೆ. ಆ ಥರನೇ ಮಾಡ್ಕೊಂಡು ಹೋಗ್ಬೋದು.
ಹಾ, ಬಟ್ ನೆಗ್ಲೆಕ್ಟ್ ಮಾಡಂಗಿಲ್ಲ, ಎಲ್ಲರೂ ಹೆಂಗ್ ಕೆಲಸ ಮಾಡ್ತಾರೆ ಹಂಗೆ ಮಾಡ್ಬೇಕು ಅವನು.
ಹೌದೌದು, ಒಳ್ಳೆ ಆಳದ ಆಳದವನು ಅರಸ ಆಗ್ತಾನೆ ಅಂದಂಗೆ ಕೆಲಸ ಮಾಡಬೇಕು.
ಹಾ ಹಾ ಓಕೆ. ಏ ಅದ್ಭುತ ಸರ್, ಇದು ಖುಷಿ ಆಯ್ತು. ಏ ಆ ಥರದ್ದು ಯಾರಾದರೂ ಬಂದವ್ರಿಗೆ ದಯವಿಟ್ಟು ಕೊಡಿ.
ಮಾಡೋಣ ಸರ್, ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಕಳಿಸಿ ಸರ್ ಪ್ಲೀಸ್
ಅಂದ್ರೆ ಮಿನಿಮಮ್ ಎಷ್ಟು ತಿಂಗಳು ಇರ್ಬೇಕು ಸರ್ ಅವನು?
ಸರ್. ಮಿನಿಮಮ್ ಮೂರು ತಿಂಗಳು ಅಟ್ಲೀಸ್ಟ್ ಮಾಡೋಕ್ಕಾಗ ಅವನು ಮೂರು ತಿಂಗಳು ಇರಲೇಬೇಕು.
ಮೂರು ತಿಂಗಳು ಇರ್ಬೇಕು ಅವನು. ಕಲಿಬೇಕಾ? ಮೂರು ತಿಂಗಳು ಬಾ, ಕೆಲಸ ಇಂಥದ್ದು ಅಂತ ಇಲ್ಲ ಎಲ್ಲ.
ಹೌದು, ಮೂರು ತಿಂಗಳು. ಇಲ್ಲ ಇಲ್ಲ, ಅವನು ಯಾವ್ದು ನೋ ಅವನೇ ಅವನಿಗೆ ಅದು ಉಪಯೋಗ ಉಪಯೋಗ ಆಗೋದು, ನಮಗೇನಾಗಲ್ಲ.
ಹಾ
ಅವನೇ ಎಲ್ಲ ಕೆಲಸ ನೋಡ್ಕೊಬೇಕು, ಗ್ರೈಂಡಿಂಗ್ ನೋಡ್ಕೊಬೇಕು, ಕಟ್ಟಿಂಗ್ ನೋಡ್ಕೊಬೇಕು, ಇಡ್ಲಿ ಹಿಟ್ಟು ಹೆಂಗೆ ಮಾಡ್ತಾರೆ, ಇಡ್ಲಿ ಹಿಟ್ಟಿಗಿಂತ ಮುಂಚೆ ಹೆಂಗೆ ನೆನೆಸ್ತಾರೆ ಉದ್ದಿನಬೇಳೆ ಎಲ್ಲ, ಹೆಂಗೆ ವಾಶ್ ಮಾಡ್ತಾರೆ, ಅದೆಲ್ಲ ನೋಡ್ಕೊಬೇಕು ಅವನು.
ಹಾ ಹಾ ಓಕೆ. ಹಾ
ಆಮೇಲೆ ಅವನಿಗೆ ಗೊತ್ತಾಗತ್ತೆ, ಅನುಭವ ಬರುತ್ತೆ.
ಏ ಅದ್ಭುತ ಧಮಾಕ ನಮ್ಮ ವೀಕ್ಷಕರಿಗೆ.
ಹೌದು ಸರ್, ಹೌದು ಸರ್.
ಏ ನಿಜಕ್ಕೂ ಸರ್ ಇದಕ್ಕೆ ಜನ ಬರ್ತಾರೆ, ಆ ದಯವಿಟ್ಟು ಸಹಕರಿಸಿ.
ಆಯ್ತು ಸರ್, ಬರಲಿ, ದಯವಿಟ್ಟು ಬರಲಿ ಸರ್, ಪ್ಲೀಸ್ ಬರಲಿ.
ನಮ್ಮ ಬದುಕಿನ ಬುತ್ತಿಯಿಂದ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಒಂದಿಷ್ಟು ಇಲ್ಲಿ ಟ್ರೈನ್ ಆಗ್ಲಿ, ಆಮೇಲೆ ಅವ್ರು ಶುರು ಮಾಡ್ಲಿ.
Yes sir, yes sir, yes sir, hundred percent.
ಹೆಂಗೋ ನಿಮ್ಮ ಆಶೀರ್ವಾದ ಇರೋದ್ರಿಂದ, ಜೊತೆಗೆ ಲೆಜೆಂಡ್ ನಿಮ್ಮ ತಂದೆಯವ್ರದ್ದು ಆಶೀರ್ವಾದ ಇರೋದ್ರಿಂದ ಮೋಸ್ಟ್ಲಿ ಅದಾಗ್ಲಿ.
Yes sir, sir ಬರಲಿ ಬರಲಿ ನಮ್ಮ ತಂದೆಯವರು. ಹಾಂ,
ಹಾಂ, ನಿಮ್ಮ ತಂದೆಯವ್ರನ್ನ ಮಾತಾಡ್ಸೋಣ ಸರ್.
yes sir, yes sir, yes sir. ಆಯ್ತು ಸರ್, ಆಯ್ತು sir, right sir.
ಹಾಂ, thank you sir, thank you ಇಷ್ಟೊತ್ತು ನಮ್ಗೆ ಟೈಮ್ ಕೊಟ್ಟಿದ್ದಕ್ಕೆ sir.
Thank you sir, thank you sir, thank you sir, thank you sir, thank you sir.
Thank you.
ತುಂಬ ಟೇಸ್ಟಿ ಫುಡ್ ಇದೆ ಮತ್ತೆ ಕ್ಲೀನಿಂಗ್ ತುಂಬ ಚೆನ್ನಾಗಿದೆ.
ಹಾಂ ಹಾಂ
And had dosa and masala idli, coffee, tea tea ಮತ್ತು ಸ್ವೀಟ್ಸು.
ಹಾಂ ಹಾಂ
ಮತ್ತು ಎಲ್ಲ ಕನ್ನಡಿಗರು, ಬ್ಯಾಂಗ್ಳೂರವರೆಲ್ಲರೂ ಬಂದು ಇಲ್ಲಿ ನಾವು ಒಂದ್ಸತಿ ಇಲ್ಲದೆ ಒಂದ್ಸತಿ ಬಂದು ಟೇಸ್ಟ್ ಮಾಡಲೇಬೇಕು.
ಹಾಂ.
ಆ್ಯಂಡ್ ಗುಡ್ ಮೇಂಟೆನೆನ್ಸ್ ಇದೆ ಆ್ಯಂಡ್ ಗುಡ್ ಫುಡ್ ಪ್ರೊವೈಡ್ ಇದೆ.
ಗೆಳೆಯರೇ, ಇಷ್ಟೊತ್ತು ಬಿಸಿ ಬಿಸಿ ದೋಸೆ ನನಗಂತೂ ಅದ್ಭುತವಾಗಿತ್ತಪ್ಪ. ಯಾಕೆಂದ್ರೆ ಮೂವತ್ತೈದು ರೂಪಾಯಿಗೆ ಒಂದು ಅದ್ಭುತವಾದ ಕ್ವಾಲಿಟಿ ದೋಸೆ ಸವಿಬಹುದು. ಈ ದೋಸೆ ಮಾಸ್ಟರ್ ಕತೆಗೆ ಬಂದ್ರಂತೂ ನಿಮಗಿಲ್ಲೇ ವೆರೈಟಿ ವೆರೈಟಿ ದೋಸೆ ಸಿಗುತ್ತೆ, ಅದ್ಭುತವಾದ ದೋಸೆ ಸಿಗುತ್ತೆ. ಸ್ಯಾಟರ್ಡೆ ಸಂಡೇ ಬಂದರೆ ಒಂಚೂರು ಕಾಯ್ಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟಿ ರಶ್ ಇರುತ್ತೆ. ಇನ್ನು ಉಳಿದ ದಿವಸಗಳಲ್ಲಿ ನಿಮ್ಗೆ ಆರಾಮಾಗಿ ದೋಸೆ ಸಿಗುತ್ತೆ. ಬರೀ ದೋಸೆ ಅಲ್ಲದೆ ಎದುರುಗಡೆ ಸೌತ್ ಕಿಚನ್ ಇದೆ, ಇದು ಅವ್ರದ್ದೇ. ಅಲ್ಲಿ ಹೋಗಿ ಇಡ್ಲಿ ವಡ ಸವಿಬೋದು. ಇನ್ನು ಬೇಕಾದಷ್ಟು ಉಪ್ಪಿಟ್ಟಂತೂ ಅದ್ಭುತವಾಗಿರುತ್ತೆ. ಒಂದೇ ಜಾಗದಲ್ಲಿ ಇಷ್ಟೆಲ್ಲ ಸಿಗುತ್ತೆ. ಎನ್ ಆರ್ ಕಾಲನಿಗೆ ಬಂದಾಗ Basavanagudi N R colony, hello dosa master ನೆನ್ಪಿಟ್ಕೊಡ್ರಿ, ಹೆಸರು ಭಾಳ ಚಂದ ಐತಿ. ಬಂದು ಒಂದ್ಸಲ ಇಲ್ಲಿ ದೋಸೆ ಸವಿರಿ, ಫ್ಯಾಮ್ಲಿ ಸಮೇತ ಬನ್ನಿ, ಖುಷಿ ಪಡ್ತೀರಿ. ನನಗಂತೂ ಈ ಹೋಟ್ಲ್ ಮಾಡಿ ಭಾಳ ಖುಷಿ ಆಯಿತು.
ಬೇಕಾದಷ್ಟು ಮಾತಾಡಿದ್ದಾರೆ ಸಂಜಯ್ ಸರು. ಇವತ್ತಿನ ಉದ್ಯಮಿಗಳಿಗೆ ಹೇಗೆ ಉದ್ಯೋಗ ಮಾಡಬೇಕು ಅಂತ ಹೇಳಿದ್ದಾರೆ ಮತ್ತು ಟ್ರೈನಿಂಗ್ ಬೇರೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ, ಮತ್ತೆ ಇನ್ಯಾಕೆ ತಡ, ಹೊಸ ಹೊಸ ಹೋಟ್ಲ್ ಮಾಡೋರು ಟ್ರೈನಿಂಗ್ ತೊಗೊಳ್ರಿ, ಹೋಟೆಲ್ ಶುರು ಮಾಡಿರಿ. ಬಟ್ ನೆನ್ಪಿಟ್ಕೊಳ್ಳಿ, ನೀವು ಏನು ಬಿಡ್ರಿ ಒಂದು ಮೂರು ತಿಂಗಳಲ್ಲಿ ಹೋಗ್ಬಿಡ್ತೀನಿ, ಹೆಂಗೆ ಬೇಕಂತ ಕೆಲಸ ಮಾಡಿ ಹೋಗ್ಬಿಡ್ತೀನಿ ಅಂದ್ರೆ ದಯವಿಟ್ಟು ಬರೋಕ್ಕೆ ಹೋಗ್ಬಿಡಿ, ಇಲ್ಲಿ ಕೆಲಸ ಸಿಗೋದಿಲ್ಲ. ಮೊದಲನೇ ದಿವಸ ನಿಮ್ದನ್ನು ಚೆಕ್ ಮಾಡ್ತಾರೆ, ಲೋಟ ತೊಳೆಯೋದ್ರಿಂದ ಹಿಡಿದು ಕ್ಯಾಶಿಯರ್ವರೆಗೆ ನಿಮ್ಗೆ ಕೆಲಸ ಸಿಗುತ್ತೆ. ಬಟ್ ನಿಮ್ಮ ನಿಮ್ಮ ನಿಯತ್ತಿನ ಮೇಲೆ. ಹಾಗಾಗಿ ನೋಡೋಣ, ಹೊಸ ಹೊಸ ಉದ್ಯೋಗ ಶುರುವಾಗಲಿ, ನಾವಂತೂ ನಿಮ್ಮ ಜೊತೆಗೆ ಇದ್ದೇ ಇದ್ವಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರು.